A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ರಾತ್ರೋರಾತ್ರಿ ಡಿ ಕೆ ಶಿವಕುಮಾರ್ ಅವರು ಹೋಗಿ ಭೇಟಿಯಾದ್ರಲ್ಲ, ಏನು ಹಿನ್ನೆಲೆ, ಏನು ಏನು ಚರ್ಚೆ ಆಯಿತು? ಸಿ ಅವರು ಬಿಹಾರ್ ಎಲೆಕ್ಷನ್ ತಲೆಬಿಸಿಯಲ್ಲಿದ್ದಾರೆ. ಅಲ್ಲಿ ಆರ್ ಜೆ ಡಿ ಜೊತೆ ಸೀಟ್ ಹಂಚಿಕೆ ಅವರಿಗೆ ಡೆಡ್ ಲಾಕ್ ಆಗಿದೆ. ಏನೇನೋ ಸರ್ಕಸ್ ಮಾಡಿದ್ದಾರೆ, ಆದರೂ ಆರೇಳು ಸೀಟಲ್ಲಿ ಅವ್ರದ್ದು ಅಭ್ಯರ್ಥಿಗಳು ನಾಮಪತ್ರ ಹಾಕಿದ್ದಾರೆ. ಅಂದರೆ ಆರ್ ಜೆ ಡಿ ಅಭ್ಯರ್ಥಿಗಳು ನಾಮಪತ್ರ ಹಾಕಿದ್ದಾರೆ, ಈ ಕಡೆ ಕಾಂಗ್ರೆಸ್ ಅಭ್ಯರ್ಥಿಗಳು ನಾಮಪತ್ರ ಹಾಕಿದ್ದಾರೆ. ಇನ್ನೊಂದು ವಿ ಐ ಪಿ ಅಂತಲೇ ಒಂದು ಪಾರ್ಟಿ ಇದೆ, ಅವರು ಕೂಡ ನಾಮಪತ್ರ ಹಾಕ್ಬಿಟ್ಟಿದ್ದಾರೆ. ಸೊ ಆ ಕಗ್ಗಂಟನ್ನು ಬಿಡಿಸೋಕ್ಕಾಗದೆ ಅವರು ಒದ್ದಾಡ್ತಾ ಇದ್ದಾರೆ. ಅದರ ನಡುವೆ ಡಿ ಕೆ ಶಿವಕುಮಾರ್ ಅವರು, ನನ್ನ ಕತೆ ಏನು ಸ್ವಾಮಿ, ಇಲ್ಲಿ ಸಚಿವ ಸಂಪುಟ ಪುನರ್ರಚನೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲರ ಕಡೆ ಹೇಳಕ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ನಾನೇನು ಮಾಡ್ಬೇಕೀಗ ಅಂತ ಹೋಗಿ ಕೇಳಿದ್ದಾರೆ. ಅದೊಂದನ್ನೇ ಕೇಳಿಲ್ಲ, ಇನ್ನು ಎರಡು ಮೂರು ಪ್ರಮುಖ ವಿಚಾರಗಳು ಪ್ರಸ್ತಾಪ ಆಗಿದೆ. ಅಧಿಕಾರ ಹಸ್ತಾಂತರದ ವಿಚಾರವೂ ಪ್ರಸ್ತಾಪ ಆಗಿದೆ. ಹಾಗಾದರೆ ಯಾವೆಲ್ಲ ವಿಚಾರಗಳು ಬಂತು, ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ಉತ್ತರ ಏನಿತ್ತು? ರಾತ್ರೋರಾತ್ರಿ ಹೋಗಿ ಒಂದು ಗಂಟೆಗೂ ಹೆಚ್ಚು ಕಾಲ ಡಿ ಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ನಡೆದಂಥ ಮಾತುಕತೆ ಫಲಪ್ರದ ಆಯ್ತಾ? ಏನು ಸಿಕ್ಕ ಉತ್ತರ ಏನು ಅವರಿಗೆ, ಕೇಳಿದ ಪ್ರಶ್ನೆಗಳು ಏನೇನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಸಾಮಾನ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಡೆಲ್ಲಿಯಿಂದ ಬಂದಾಗೆಲ್ಲ ಭೇಟಿ ಆಗ್ತಾರೆ. ಆದರೆ ಭೇಟಿ ಆದಾಗೆಲ್ಲ ಕೆಲವು ಕಾಮನ್ ಕ್ವಶನ್ಸ್ ಇರುತ್ತೆ ಅವ್ರದ್ದು, ಅದು ನಿನ್ನೆಯೂ ಪ್ರಸ್ತಾಪ ಆಗಿದೆ. ಆದರೆ ಈಗ ಅವರಿಗೆ ಮೊದಲು ಬಹಳ ಮುಖ್ಯವಾಗಿ ಗೊತ್ತಾಗಬೇಕಾಗಿದ್ದು ಇದೇನಿದು ಕ್ಯಾಬಿನೆಟ್ ರೀಶಫಲ್ ಅಂತಲೇ ಸಿ ಎಂ ಆಲ್ರೆಡಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮೊನ್ನೆ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಹಾಗಾದರೆ ನಾವು ಮಾಡ್ಬೋದಾ? ಕ್ಯಾಬಿನೆಟ್ ರೀಶಫಲ್ ಅಂತಲೇ ತೀರ್ಮಾನ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ, ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದೆ ಅಂತ ಚರ್ಚೆ ಆಗ್ತಾ ಇದೆ. ಬಿಹಾರ್ ಎಲೆಕ್ಷನ್ ಆಗ್ತಿದ್ದ ಹಾಗೆ ಕ್ಯಾಬಿನೆಟ್ ರೀಶಫಲ್ ಅನ್ನುವಂತ ಮಾತಾಡ್ತಿದ್ದಾರೆ. ಹೌದಾ, ಇದು ಹೀಗಾದರೆ ಹೇಗೆ? ನನ್ನ ಒಂದು ಮಾತು ಕೇಳಿಲ್ವಲ್ಲ ಹೈಕಮಾಂಡ್, ನನ್ನ ಕನ್ಸಿಡರೇ ಮಾಡಲಿಲ್ವಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲ ಎತ್ತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಮಾನ್ಯವಾಗಿ ಕರ್ನಾಟಕದ ವಿಷಯಕ್ಕೆ ಅವರು ಸ್ವಯಂ ಪ್ರೇರಣೆಯಿಂದ ತಲೆ ಹಾಕಲ್ಲ. ಈ ಬಾರಿಯೂ ಅವರು ಅದನ್ನೇ ಹೇಳಿದ್ದಾರೆ, ನೋಡಪ್ಪ ನಾನು ಇದಕ್ಕೆಲ್ಲ ತಲೆ ಹಾಕಿಲ್ಲ, ರಾಹುಲ್ ಗಾಂಧಿ ಹಾಗೂ ವೇಣುಗೋಪಾಲ್ ಜೊತೆ ಅವರೇನೋ ಮಾತನಾಡಿದ್ದಾರೆ, ಆಗ ಪ್ರಸ್ತಾವವನ್ನು ಮುಂದಿಟ್ಟಿದ್ದಾರೆ. ನೀವು ಹೇಳಿದ್ರಲ್ಲ ಬಿಹಾರ್ ಎಲೆಕ್ಷನ್ ಆದ ಕೂಡಲೇ ಅಂತಲೇ, ಅಂದರೆ ಹಿಂದೆ ಚರ್ಚೆ ಆಗಿದ್ದನ್ನು ಹೇಳಿದ್ದಾರೆ. ಬಿಹಾರ ಚುನಾವಣೆಯ ನಂತರ ಕರ್ನಾಟಕ ರಾಜ್ಯದಲ್ಲಿ ಏನೇ ಬದಲಾವಣೆಗಳಾಗೋದಿದ್ರು, ಸಚಿವ ಸಂಪುಟ ವಿಸ್ತರಣೆ, ಸಚಿವ ಸಂಪುಟ ಪುನರ್ರಚನೆ ಅಥವಾ ಅಧಿಕಾರ ಹಸ್ತಾಂತರ ಎಲ್ಲ ಚರ್ಚೆಗಳು ಆಮೇಲೆ ತೀರ್ಮಾನ ಅನ್ನೋದು ಈ ಹಿಂದೆ ನಿರ್ಧಾರ ಆಗಿತ್ತು. ಅದನ್ನೇ ಹೇಳಿದ್ದಾರೆ ಅವರು. ಸೊ ಅದನ್ನು ಪ್ರಸ್ತಾವ ಮಾಡಿದ್ದಾರೆ, ಆಯಿತು ಬಿಹಾರ್ ಎಲೆಕ್ಷನ್ ಮುಗಿಲಿ ಅಂತ ಹೇಳಿದ್ದಾರೆ ಅನ್ನೋದೆಲ್ಲ ಬಂದಿದೆ. ಸೊ ಅವರಿಗೊಂದು ಸಮಾಧಾನ ಮಾಡುವಂಥ ಮಾತುಗಳನ್ನೇ ಹೇಳಿದ್ದಾರೆ. ಏನು ಈಗ ಯಾಕೆ ತಲೆ ಕೆಡಿಸ್ಕೊತೀರಿ, ನೋಡೋಣ, ಎಲ್ಲ ಕೂತು ಮಾತಾಡಿಯೇ ಆಮೇಲೆ ಅಂತಿಮ ಮಾಡುವಂಥದ್ದು. ಕರೀತಾರೆ ಡೆಲ್ಲಿಗೆ, ನಿಮ್ಮನ್ನು ಕರೀತಾರೆ, ಸಿದ್ದರಾಮಯ್ಯನವ್ರನ್ನು ಕರೀತಾರೆ, ನನ್ನನ್ನು ಕರೀತಾರೆ, ಎಲ್ಲರೂ ಹೋಗಿ ಕೂತ್ಕೊಳ್ಳೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ, ನಮ್ದೇನಿದೆ, ನಮ್ಮ ಕೈಯಲ್ಲಿ ಏನಿದೆ, ಅವ್ರು ಹೇಳ್ದಂಗೆ ಮಾಡೋದಷ್ಟೇ ಅಂತೆಲ್ಲ ಹೇಳಿದ್ದಾರೆ. ಅಲ್ಲ, ಅವ್ರು ಹೇಳ್ದಂಗೆ ಮಾಡೋದು ಸರಿ, ನನ್ನ ಕತೆ ಏನು ಅನ್ನೋ ರೀತಿಯ ಪ್ರಶ್ನೆಗಳನ್ನ ಕೇಳಿದಾರಂತೆ ಡಿ ಕೆ ಶಿವಕುಮಾರ್. ಹಾಗೆ ಕೇಳಿದ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಸಮಯ ಬರುತ್ತೆ, ಕಾಯಬೇಕು ಅನ್ನೋ ಮಾತು ಹೇಳಿದ್ದಾರೆ. ಸೊ ಇಷ್ಟೆಲ್ಲ ಹೇಳಿದ ನಂತರ ಈ ಸಮೀಕ್ಷೆ ವಿಚಾರನೂ ಪ್ರಸ್ತಾವ ಮಾಡಿದ್ದಾರೆ.
ಸೊ ಅದನ್ನೀಗ ಒಂದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ ಬಿಡಿ. ಸೊ ಅದ್ರ ಬಗ್ಗೆ ತಮಗಿರುವ ಅಸಮಾಧಾನ ಮತ್ತು ಹೋಗಿರುವಂಥ ಕಂಪ್ಲೇಂಟು, ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಪ್ರತಿಕ್ರಿಯೆ ಎಲ್ಲದರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟು ಬಂದ್ಬಿಟ್ಟಿದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಸಮೀಕ್ಷೆಯಲ್ಲಿ ಅರವತ್ತು ಪ್ರಶ್ನೆಗಳನ್ನು ಏನಿದೆ ಅಂತ ಹೇಳಿ ಕೆಲವರೆಲ್ಲ ಆಕ್ಷೇಪ ವ್ಯಕ್ತಪಡಿಸಿದಾರಲ್ಲ, ಅವರು ಸ್ವಾರ್ಥಿಗಳು ಅಂತ ಹೇಳಿದರು. ಸೊ ಅದು ಹೈಕಮಾಂಡ್ವರೆಗೂ ರಿಪೋರ್ಟ್ ಹೋಗಿದೆ. ಹೈಕಮಾಂಡೇ ತೀರ್ಮಾನ ಮಾಡಿದಂಥ ಸಮೀಕ್ಷೆಯ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅನ್ನುವ ಅರ್ಥದಲ್ಲಿ ಹೋಗಿತ್ತು. ಸೊ ಅದಕ್ಕೂ ಕೂಡ ಸ್ಪಷ್ಟನೆ ಕೊಟ್ಟು ಬಂದಿದ್ದಾರೆ. ಸೊ ಮತ್ತು ಅಧಿಕಾರ ಹಸ್ತಾಂತರ ಈಗೇನಪ್ಪ, ಈಗೇನಿಲ್ಲ, ಅವೆಲ್ಲ ನೋಡೋಣ ಮುಂದೆ, ಅದೇನಿದ್ರು ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡಬೇಕು, ಸೋನಿಯಾ ಗಾಂಧಿ ಅವ್ರ ಜೊತೆ ಮಾತಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೊ ಇಷ್ಟೆಲ್ಲ ವಿಚಾರಗಳು ಸಿದ್ದರಾಮಯ್ಯನವರ ಹಿನ್ನೆಲೆಯಲ್ಲಿ, ಸಿದ್ದರಾಮಯ್ಯನವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲೇ ಡಿ ಕೆ ಶಿವಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ಚರ್ಚೆ ಆಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವುದಕ್ಕೂ ಕೂಡ ಆ ಹಿಂಗೆ ಅಂತೇಳಿ ಉತ್ತರ ಕೊಟ್ಟಿಲ್ಲ. ನೋಡೋಣ, ಮಾಡೋಣ, ಬಿಹಾರ್ ಎಲೆಕ್ಷನ್ ಮುಗಿಲಿ, ಹೈಕಮಾಂಡ್ ಬರಲಿ, ಹೈಕಮಾಂಡ್ ನಿಮ್ಮನ್ನು ಕರ್ಸ್ಕೊತಾರೆ ಹಿಂಗೆ ಹೇಳಿ ಕಳಿಸಿದ್ದಾರೆ. ಬಹುಶಃ ಬಿಹಾರ್ ಎಲೆಕ್ಷನ್ ಮುಗಿದ ಮೇಲೆ ದೆಹಲಿಯಲ್ಲೊಂದು ಮೀಟಿಂಗ್ ಅಂತ ಹೇಳಿ ಅವರು ಹೇಳಿದ್ದಾರೆ. ದೆಹಲಿಯಲ್ಲಿ ಮೀಟಿಂಗ್ ಆಗುತ್ತೆ ಅನ್ನೋದು ಅದೇ ಬೇಕಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ. ಏಕಾಏಕಿ ಸಂಪುಟ ಪುನರ್ರಚನೆ ಆಗಬಾರ್ದು, ಒಂದು ವೇಳೆ ಅದೇನೇ ಆಗದಿದ್ರು ನನ್ನನ್ನು ಕೂಡ ಕನ್ಸಿಡರ್ ಮಾಡಬೇಕು ಅನ್ನೋದಿತ್ತು, ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಸಮಾಧಾನವಾಗಿ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ ಅನ್ನುವಂಥದ್ದು. ಡಿ ಕೆ ಶಿವಕುಮಾರ್ ಅವರ ಈ ಭೇಟಿ ಅವ್ರಿಗೆ ಏನಾದ್ರು ಅಡ್ವಾಂಟೇಜ್ ಆಗ್ಬೋದು ಅಥವಾ ಈಗಾಗಲೇ ಹೈಕಮಾಂಡ್ ತೀರ್ಮಾನ ಮಾಡಿರೋದ್ರಿಂದ ಏನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೀರಾ? ಸಚಿವ ಸಂಪುಟ ಪುನರ್ರಚನೆ ಆಗೋದು ಅಂದರೆ ಆಗೋದೇ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ನಡೆದೇ ನಡೆಯುತ್ತೆ ಅಂತೀರಾ? ಅಥವಾ ಡಿ ಕೆ ಶಿವಕುಮಾರ್ ಈ ಬಾರಿಯೂ ಅದಕ್ಕೆ ಅಡ್ಡಗಾಲು ಹಾಕುವಲ್ಲಿ ಸಕ್ಸೀಡ್ ಆಗ್ಬೋದು ಅನ್ಸುತ್ತಾ? ಕೊನೆಗೂ ಅಂತಿಮವಾಗಿ ಯಾರ್ದು ಮೇಲ್ಗೈ ಆಗುತ್ತೆ, ಸಿದ್ದರಾಮಯ್ಯನವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.